ನಮಸ್ಕಾರ ಸ್ನೇಹಿತರೆ, welcome to my channel. ಈ ನಂಬರೇ ನೋಡ್ತಾ ಇದ್ದೀರಾ, ಈ ನಂಬರ್ ಬಂದ್ಬಿಟ್ಟು ಇದು ಯಾವುದೇ ಗಾಡಿ ಓನರ್ ನಂಬರ್ ಅಲ್ಲ. ಈ ನಂಬರ್ ಬಂದುಬಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿರುತ್ತದೆ. ತುಂಬ ಜನ ಈ ನಂಬರ್ಗೆ ಕಾಲ್ ಮಾಡಿ ನಮ್ಮ ಹತ್ರ ಗಾಡಿ ಸೇಲ್ಗೆ ಸರ್ ಕಳಿಸ್ಕೊಡೋಣ ಅಂತ ಕೇಳ್ತಾರೆ. ಆ ರೀತಿ ಕಾಲ್ ಮಾಡಬೇಕಂತೇನಿಲ್ಲ ಸ್ನೇಹಿತರೆ, ನೀವು ನಿಮ್ಮ ಗಾಡಿ ಡೀಟೇಲ್ಸ್ ಮತ್ತು ಫೋಟೋಸ್ನ ಈ ನಂಬರ್ಗೆ ಸೆಂಡ್ ಮಾಡಿ, ನಾವೇ ನಿಮಗೆ ರಿಟರ್ನ್ ಕಾಲ್ ಮಾಡಿ ನಿಮ್ಮ ವೆಹಿಕಲ್ ಬಗ್ಗೆ ಡೀಟೇಲ್ಸ್ನ ತೊಗೊಂಡು ನಮ್ಮ ಚಾನಲ್ಗೆ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ತಾ, ನಿಮಗೆ ಓನರ್ ನಂಬರ್ ಬೇಕು ಅಂದರೆ ಈ ವಿಡಿಯೋ ಟೈಟಲ್ ಕೆಳಗಡೆ ಒಂದು ಹತ್ತು ನಂಬರ್ ಕೊಟ್ಟಿರ್ತೇನೆ, ಅದೇ ಓನರ್ ನಂಬರ್ ಆಗಿರುತ್ತದೆ. ನೀವು ಯಾರಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಈ ವಿಡಿಯೋಗೊಂದು ಲೈಕ್ ಮಾಡಿ. ಈ ಗಾಡಿ ಬಗ್ಗೆ ಡೀಟೇಲ್ಸ್ನ ಈ ಗಾಡಿ ಓನರ್ ಹೇಳಿದರೆ ಕೇಳೋಣ ಬನ್ನಿ.
ಸರ್ ನಮಸ್ಕಾರ ರೀ.
Hello sir.
ನಾವು ಯೂಟ್ಯೂಬ್ ಚಾನಲ್ದವ್ರಿ.
ಹಾಂ ಸರ್.
ಸರ್ ಅದು ಬೊಲೆರೋ ಪಿಕಪ್ ಗಾಡಿ ಹಾಕಿದ್ರಲ್ಲ?
ಹಾಂ ಸರ್, ಹೌದು ರೀ.
ಯಾವುದು ಸರ್ ಬಂದ Bolero maxi truck?
Maxi truck plus ರೀ.
Maxi truck plus B S four ಅಲ್ಲ ರೀ ಇದು?
ಹಾಂ ಸರ್, ಬಿ ಎಸ್ ಫೋರ್.
ಎರಡು ಸಾವಿರ ಹದಿನೇಳು ಮಾಡಲು.
ಹಾಂ ಸರ್.
ಓನರ್ ಎಷ್ಟಾಗ್ಯಾರ ರೀ? ಎರಡು?
ಓನರ್ ಸೆಕೆಂಡ್ ಪಾರ್ಟ್ ರೀ.
ಸೆಕೆಂಡ್ ಬಿಟ್ಟು ತೊಗೊಳೋರು ಮೂರನೇದವ್ರೇನು ರೀ?
ಹಾಂ ರೀ.
ಓಕೆ ಓಕೆ ಗಾಡಿ ನಂಬರ್ ಏನು ಸರ್?
ಹ್ಞೂ ಹಾಂ ಸರ್.
ಗಾಡಿ ನಂಬರ್ ಏನು sir? K thirty A double two six five ಅಲ್ಲ?
ಹಾಂ ಸರ್, ಹಾಂ ಸರ್, ಹಾಂ ಸರ್.
ಓಕೆ ಓಕೆ ಎರಡು ಸಾವಿರ ಹದಿನೇಳು ಮಾಡಲು.
A thirty A double two six five ನೋಡಿರಿ.
ಹಾಂ ನೋಡಿದೆ ನೋಡಿದೆ. ಎರಡು ಸಾವಿರ ಹದಿನೇಳು ಮಾಡಲ್ ಏನು ರೀ ಇದು?
ಹಾಂ ಸರ್. ಹಾಂ, ಎರಡು ಸಾವಿರ ಹದಿನೇಳು ಮಾಡಲ್ ರೀ.
ತೊಗೊಂಡು ಎಷ್ಟು ದಿವಸ ರೀ ಗಾಡಿ ನೀವು?
ಹಾಂ ರೀ.
ಗಾಡಿ ತೊಗೊಂಡು ಎಷ್ಟು ದಿನ ಆಯ್ತು ನೀವು?
ನಾವು ಒಂದು ವರ್ಷ ಆಯ್ತು ರೀ ತೊಗೊಂಡು.
ಹೌದ್ರಿ, ಮತ್ತೆ ಕೊಡತ್ರಲ್ಲಾಕ್ರಿ?
ಈ ಗಾಡಿ ಅದು ನಡ್ಸಕ್ಕೆ ಆಗೋಲ್ಲ ರೀ ನಮ್ಮ ಕೈಲಿ.
ನಡ್ಸಕ್ಕೆ ನಡಿವಲ್ತೇನು ರೀ?
ನಡಿವಲ್ದು ರೀ ಅಲ್ಲೇ.
ವ್ಯಾಪಾರ ಕಡಿಮೆ ಐತಾ?
ಹಾಂ ರೀ.
ವ್ಯಾಪಾರ ಕಡಿಮೆ ಐತಾ ಗಾಡಿದ?
ಹಾಂ, ವ್ಯಾಪಾರನೂ ಕಡಿಮೆ ಐತ್ರಿ. ಇನ್ನೊಂದು ನಮಗೆ ಟೈಮ್ ಇದಾಗ್ತಿಲ್ಲ ರೀ. ಮೊದಲು ಕಾಲೇಜಿಗೆ ನಾವು ಇಲ್ಲಿ ಒಂದು ಸ್ವಲ್ಪ ಬೇರೆ ಕೆಲಸದಾಗ ಇದೀವಿ ರೀ.
ಸರಿ ಆಯ್ತು ಆಯ್ತು ರೀ. ಈಗ ಎರಡು ಸಾವಿರ ಹದಿನೇಳು ಮಾಡಿ ಎಲ್ಲಿ ಬರುತ್ತೆ ರೀ ಗಾಡಿ ನಿಮ್ದು?
ಗಾಡಿ ಸಿಂಧನೂರು ತಾಲೂಕು ರೀ.
ಸಿನ್ನೂರು ತಾಲೂಕು ಮತ್ತೆ ಎಲ್ಲಿ ರೀ ಮುಂದೆ?
ಅಲ್ಲೇ ಪಕ್ಕದಲ್ಲಿ ಒಂದು ಒಗ್ರನಾಳು ಅಂತೇಳಿ ಹಳ್ಳಿ ಬರುತ್ತೆ ರೀ.
ಸಿನ್ನೂರು ತಾಲೂಕು ಬಂದು ಕಾಂಟ್ಯಾಕ್ಟ್ ಮಾಡಿ ಬಿಡ್ತಾರಲ್ಲ?
ಹಾಂ ರೀ, ಅಲ್ಲಿ ಬಂದ್ರೆ ಸಾಕು ರೀ.
ಗಾಡಿ ಕಂಡೀಷನ್ ಹೆಂಗೈತ್ರಿ ಇದು?
ಗಾಡಿ ಕಂಡೀಷನ್ ಎಲ್ಲ ಫುಲ್ ಗುಡ್ ಕಂಡೀಷನ್ ಐತೆ ರೀ, ಏನು ಪ್ರಾಬ್ಲಮ್ ಇಲ್ಲ.
ಟೈರ್ ಎಷ್ಟು ಪರ್ಸೆಂಟ್ ಅದ ರೀ ಇನ್ನು?
ಟೈರ್ ಹೊಸವು ಅದಾವೆ ರೀ, ನಾಲ್ಕು ಟೈರ್.
ಹೊಸ ಅದಾವ?
ಹಾಂ, ಹೊಸ ಟ್ಯೂಬ್ ಟೈರ್ ಹಾಕ್ಸಿರಿ ಮೊನ್ನೆ.
ಸರಿ. ನೀವು ಗಾಡಿ ತೊಗೊಂಡಿಂದ ಏನು ಕೆಲಸ ಮಾಡ್ಸಿರಿ ಈಗ? ಟೈರ್ ಹಾಕ್ಸಿರಿ?
ಹಾಂ ರೀ.
ನೀವು ಗಾಡಿ ತೊಗೊಂಡ ನಂತರ ಏನು ಮಾಡ್ಸಿರಿ ಕೆಲಸ? ಟೈರ್ ಹಾಕ್ಸಿರ ಏನು ಮಾಡಿರಿ?
ಟೈರ್ ಅಷ್ಟೇ ಹಾಕ್ಸಿರಿ ರೀ.
ಟೈರ್ ಎಷ್ಟು ಹಾಕಿರಾ?
ಹಾಂ ರೀ.
ಓಕೆ, ಎಷ್ಟಾಯ್ತು ಇಂಜಿನ್ ರನ್ನಿಂಗ್?
ಇಂಜನ್ ರನ್ನಿಂಗ್ ತೊಂಬತ್ಮೂರು ಸಾವಿರ ಐತೆ ರೀ.
ತೊಂಬತ್ಮೂರು ಸಾವಿರ. ಎಷ್ಟು ಕೊಡ್ತೀರಿ ಮೈಲೇಜ್?
ಮೈಲೇಜ್ ಖಾಲಿ ಗಾಡಿ ಆದ್ರೆ ಒಂದು ಹದಿನಾಲ್ಕು ಕೊಡ್ತೈತೆ ರೀ.
ಲೋಡ್ ಗಾಡಿ ಯಾರ ಒಂದು ಹನ್ನೆರಡು ರೀ?
ಹಾಂ, ಹನ್ನೆರಡು ಹದಿಮೂರು ಎವರೇಜ್ ಐತೆ ನೋಡಿರಿ.
ಎವರೇಜ್ ಐತೆ. ಓಕೆ ಓಕೆ ಎಷ್ಟು ಲೋಡ್ ಹಾಕ್ಬೋದು ರೀ ಗಾಡಿಗೆ?
ಹಾಂ ರೀ.
ಎಷ್ಟು ಲೋಡ್ ಕೆಪಾಸಿಟಿ ಐತ್ರಿ ಗಾಡಿ?
ನಾವು ಲೋಡ ಅಷ್ಟೇನು ಹೊಡೆದಿಲ್ಲ, ಬರೀ ಲೇಬರ್ನ ಅಷ್ಟೇ ಕರ್ಕೊಂಡು ಹೋಗೀವಿ ರೀ. ಹೊಡಿತಾರೆ ರೀ, ಹೊಡ್ಯಾರ ಮೂರು ಮೂರು ಟನ್ ತನಕ ಹೊಡಿತಾರೆ, ಮೂರು ನಾಲ್ಕು ಟನ್ ತನಕ ಹೊಡಿತಾರೆ ರೀ.
ಹೌದ್ರಾ?
ನಾವು ಅದು ಲೋಡ್ ಹಾಕಿ ಹೊಡೆದಿಲ್ಲ ರೀ, ಮತ್ತು ಸುಳ್ಳು ಯಾಕೆ ಹೇಳ್ಬೇಕು ರೀ.
ಸರಿ, ಯಾವುದೇ ಆಕ್ಸಿಡೆಂಟ್ ಕೇಸ್ ಏನಿಲ್ಲಲ್ಲ ಗಾಡಿದು?
ಏನಿಲ್ಲ ರೀ, ಏನೇನಿಲ್ಲ ರೀ, ಏನು ಒಂದು ಕಂಪ್ಲೇಂಟ್ ಏನಿಲ್ಲ ರೀ.
ಓಕೆ, ಈ ಎರಡು ಸಾವಿರ ಹದಿನೇಳು ಮಾಡಲ್ ಅಂತೀರಿ, ಇವಾಗ ಸೆಕೆಂಡ್ ಓನರ್ ನೀವು, ತೊಗೊಳೋರು ಮೂರನೇ ಓನರ್. ಎಷ್ಟು ಹೇಳ್ತೀರಿ ಅಮೌಂಟ್ ಈಗ?
ಸರ ಐದೂವರೆ ಐತೆ ಹೇಳಿ ನೋಡಿರಿ.
ಲೋನ್ ಅದು ಐತೇನ್ರಿ ಗಾಡಿ ಮೇಲೆ?
ಏನು ಲೋನ್ ಇಲ್ಲ, ಏನಿಲ್ಲ ರೀ, ಎಲ್ಲ ಕ್ಲಿಯರ್ ಐತೆ ರೀ.
ಇವಾಗ ಕ್ಯಾಶ್ ಕೊಟ್ಟು ತೊಗೊಂಡು ಹೋಗ್ಬೇಕೇನ್ರಿ ಗಾಡಿ ನಿಮ್ದು?
ಹಾಂ, ಕ್ಯಾಶ್ ಕೊಟ್ಟು ತೊಗೊಂಡು ಹೋಗ್ಬಿಡೋದು ರೀ.
ಎಷ್ಟು ಐತ್ರಿ ಹೇಳ್ತೀರಿ ಗಾಡಿಗೆ?
ಐದೂವರೆ ಹೇಳೀವಿ ರೀ.
ಐದೂವರೆ ಹೇಳ್ರಿ, ಎರಡು ಸಾವಿರ ಹದಿನೇಳು ಮಾಡಲು.
ಹಾಂ ಸರ್.
ಐದು ಯೋ ಏಳು ವರ್ಷ ಆತ್ರಿ ಗಾಡಿ. ಒಂದು ರೆಸ್ಯೂಮ್ ಹೇಳ್ರಿ.
ಹಾಂ ರೀ, ಇಲ್ಲ ರೀ, ರೀಸನೇಬಲ್ ಅಂದ್ರೆ ಅಷ್ಟೇ ಐತೆ ರೀ. ಬಂದು ಗಾಡಿ ನೋಡಿ ಟ್ರಯಲ್ ಮಾಡಿ ಹೋಗಲ್ರಿ.
ಹಾಂ, ಅಲ್ಲ ರೀ, ನಾವೇನು ಹೇಳೋದು ಸಾಕ್ತೀವಿ ರೀ, ಬಟ್ ನಿಮ್ಗೆ ಗಾಡಿ ಸಿಗುತ್ತಲ್ಲ.
ಇಲ್ಲ ಇಲ್ಲ ಇಲ್ಲ, ಹಂಗೇನಿಲ್ಲ ರೀ. ಹಂಗೇನಾರ ಇದ್ದರೆ ಕುಂತ್ಕೊಂಡು ಸ್ವಲ್ಪ ಚೂರು ಹೆಚ್ಚು ಕಡಿಮೆ ಮಾಡೋಣ ರೀ.
ಬಂದ್ಮೇಲೆ ಸ್ವಲ್ಪ ಹೆಚ್ಚಿಗೆ ಮಾಡ್ತೀರಾ?
ಹಾಂ ರೀ.
ಹ್ಞೂ ಸರಿ, ಆಯಿತು ಸರ್, ನಾವೀಗ ನಮ್ಮ ಚಾನಲ್ ಹಾಕ್ತೀವಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚಿಗೆ ಮಾಡಿಕೊಡಿ.
ಹಾಂ ಹಾಂ ಸರಿ ಸರಿ.
ಇದು ನಿಮ್ಮ ನಂಬರ್ ಇದೆ ಹಾಕ್ಲಾ, double nine zero one nine zero double three five one.
ಹಾಂ ಸರ್, ಇದೇ ನಂಬರ್ ಹಾಕ್ಬಿಡ್ರಿ.
ಸರಿ, ಓಕೆ ಸರ್, ಅಪ್ರೂವ್ ಮಾಡ್ತೀನಿ.
ದ ವೀಕ್ಷಕರೇ, ದಯವಿಟ್ಟು ಗಮನಿಸಿ, ಈ ವಾಹನದ ಬಗ್ಗೆ ನಮಗೆ ಯಾವುದೇ ರೀತಿ ಖಚಿತವಾದ ಮಾಹಿತಿ ಇರುವುದಿಲ್ಲ. ಅದಕ್ಕೆ ವಾಹನ ಖರೀದಿದಾರರು ವಾಹನದ ದಾಖಲಾತಿ ಮತ್ತು ವಾಹನವನ್ನು ಸರಿಯಾಗಿ ಖುದ್ದಾಗಿ ಹೋಗಿ ಪರಿಶೀಲಿಸಿ ನಂತರ ಖರೀದಿಸಬೇಕಾಗಿ ವಿನಂತಿ. ಖರೀದಿ ನಂತರ ವಾಹನದಲ್ಲಿ ಯಾವುದೇ ರೀತಿಯ ತೊಂದರೆ ಉಂಟಾದರೆ ಅದಕ್ಕೆ ನಮ್ಮ ಚಾನಲ್ ಹೊಣೆಗಾರಿಕೆ ಆಗಿರುವುದಿಲ್ಲ. ಅದಕ್ಕಾಗಿ ನಾವು ಓನರ್ ನಂಬರನ್ನು ನಿಮಗೆ ಕೊಟ್ಟಿರುತ್ತೇವೆ ನಮ್ಮ ವಿಡಿಯೋ ಟೈಟಲ್ ಕೆಳಗಡೆ. ಓನರ್ಗೆ ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡಿ, ನೀವು ಓನರ್ ಜೊತೆ ಮಾತಾಡಿ ಟ್ರಯಲ್ ಮಾಡಿ ಗಾಡಿಯನ್ನು ತೆಗೆದುಕೊಳ್ಳಿ. ಯಾವುದೇ ರೀತಿಯ ಮೋಸದ ವ್ಯವಹಾರಕ್ಕೆ ಒಳಗಾಗಬೇಡಿ ಎಂದು ವಿನಂತಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.